ಒಂದು ಕಾಲದಲ್ಲಿ ಗೋಕುಲ ಎಂಬ ಸುಂದರವಾದ ಹಳ್ಳಿಯಲ್ಲಿ ಎಲ್ಲೆಲ್ಲೂ ಹಸುಗಳು, ಹಸಿರು ಹುಲ್ಲುಗಾವಲುಗಳು ಮತ್ತು ಹಾಲಿನ ಗಮಲು ತುಂಬಿದ್ದವು. ಆ ಹಳ್ಳಿಯಲ್ಲಿ ಕೃಷ್ಣ ಎಂಬ ಮುದ್ದಾದ ಬಾಲಕನು ವಾಸಿಸುತ್ತಿದ್ದನು. ಕೃಷ್ಣನಿಗೆ ಬೆಣ್ಣೆ ಎಂದರೆ ಅಚ್ಚುಮೆಚ್ಚು. ಗೋಕುಲದ ಗೋಪಿಕೆಯರು ಮಣ್ಣಿನ ಮಡಿಕೆಗಳಲ್ಲಿ ಬೆಣ್ಣೆ, ಮೊಸರುಗಳನ್ನು ಎತ್ತರದ ಜಾಗದಲ್ಲಿ ಇಡುತ್ತಿದ್ದರು. ಒಂದು ದಿನ ಕೃಷ್ಣ ಮತ್ತು ಅವನ ಗೆಳೆಯರು ಆಟವಾಡುತ್ತಾ ಗೋಪಿಕೆಯರ ಮನೆಗಳ ಬಳಿ ಬಂದರು. ಅಲ್ಲಿ ಬೆಣ್ಣೆಯ ಗಮಲು ಮೂಗಿಗೆ ಬಡಿಯಿತು. ಕೃಷ್ಣನಿಗೆ ಬೆಣ್ಣೆ ತಿನ್ನಬೇಕೆಂಬ ಆಸೆ ತೀವ್ರವಾಯಿತು. ಅವನು ತನ್ನ ಗೆಳೆಯರಿಗೆ ಒಂದು ಉಪಾಯ ಹೇಳಿದನು. ನಾವು ಒಂದು ಮಾನವ ಗೋಪುರವನ್ನು ನಿರ್ಮಿಸಿ ಎತ್ತರದ ಮಡಿಕೆಗಳನ್ನು ಮುಟ್ಟಿ ಬೆಣ್ಣೆ ತಿನ್ನೋಣ ಎಂದನು. ಗೆಳೆಯರೆಲ್ಲರೂ ಒಪ್ಪಿದರು. ಅವರು ಒಬ್ಬರ ಮೇಲೊಬ್ಬರು ನಿಂತು ಮಾನವ ಗೋಪುರವನ್ನು ರಚಿಸಿದರು. ಕೃಷ್ಣನು ಗೋಪುರದ ತುದಿಯಲ್ಲಿದ್ದ ಮಡಿಕೆಯನ್ನು ಮುಟ್ಟಿ ಬೆಣ್ಣೆಯನ್ನು ತೆಗೆದು ಎಲ್ಲರಿಗೂ ಹಂಚಿದನು. ಎಲ್ಲರೂ ಸಂತೋಷದಿಂದ ಬೆಣ್ಣೆ ತಿಂದರು. ಆದರೆ ಗೋಪಿಕೆಯರು ಕೃಷ್ಣನ ಈ ತುಂಟಾಟವನ್ನು ನೋಡಿ ಕೋಪಗೊಂಡರು. ಅವರು ಯಶೋದೆಯ ಬಳಿ ದೂರು ನೀಡಿದರು. ಯಶೋದೆಯು ಕೃಷ್ಣನನ್ನು ಕರೆದು ಬುದ್ಧಿವಾದ ಹೇಳಿದಳು. ಕಂದ, ಬೆಣ್ಣೆ ಕದಿಯುವುದು ತಪ್ಪು. ಇನ್ನು ಮುಂದೆ ಹೀಗೆ ಮಾಡಬೇಡ ಎಂದಳು. ಕೃಷ್ಣನು ತಾಯಿಯ ಮಾತಿಗೆ ತಲೆಬಾಗಿದನು. ಆದರೆ ಅವನ ಬೆಣ್ಣೆಯ ಪ್ರೀತಿ ಮಾತ್ರ ಕಡಿಮೆಯಾಗಲಿಲ್ಲ. ಅವನು ಬೇರೆ ಬೇರೆ ರೀತಿಯಲ್ಲಿ ಬೆಣ್ಣೆ ಪಡೆಯಲು ಪ್ರಯತ್ನಿಸುತ್ತಿದ್ದನು. ಕೆಲವೊಮ್ಮೆ ಅವನು ಗೆಳೆಯರ ಸಹಾಯದಿಂದ ಮಡಿಕೆಗಳನ್ನು ಒಡೆಯುತ್ತಿದ್ದನು. ಕೆಲವೊಮ್ಮೆ ಗೋಪಿಕೆಯರ ಗಮನ ಬೇರೆಡೆ ಸೆಳೆದು ಬೆಣ್ಣೆ ಕದಿಯುತ್ತಿದ್ದನು. ಒಂದು ದಿನ ಕೃಷ್ಣನು ಬೆಣ್ಣೆ ಕದಿಯುವಾಗ ಸಿಕ್ಕಿಬಿದ್ದನು. ಗೋಪಿಕೆಯರು ಅವನನ್ನು ಹಿಡಿದು ಯಶೋದೆಯ ಬಳಿ ಕರೆದುಕೊಂಡು ಹೋದರು. ಯಶೋದೆಯು ಕೃಷ್ಣನನ್ನು ಗದರಿಸಿದಳು. ಕಂದ, ನೀನು ಮತ್ತೆ ಬೆಣ್ಣೆ ಕದ್ದರೆ ನಾನು ನಿನ್ನನ್ನು ಶಿಕ್ಷಿಸುತ್ತೇನೆ ಎಂದಳು. ಕೃಷ್ಣನು ತಾಯಿಯ ಮಾತಿಗೆ ಹೆದರಿದನು. ಅವನು ಇನ್ನು ಮುಂದೆ ಬೆಣ್ಣೆ ಕದಿಯುವುದಿಲ್ಲ ಎಂದು ಭರವಸೆ ನೀಡಿದನು. ಆದರೆ ಅವನ ಬೆಣ್ಣೆಯ ಪ್ರೀತಿ ಮಾತ್ರ ಹಾಗೆಯೇ ಉಳಿಯಿತು. ಕೃಷ್ಣನ ಈ ತುಂಟಾಟಗಳು ಗೋಕುಲದಲ್ಲಿ ಬಹಳ ಪ್ರಸಿದ್ಧವಾದವು. ಅವನ ಬೆಣ್ಣೆ ಕಳ್ಳತನದ ಕತೆಗಳು ಇಂದಿಗೂ ಜನಪ್ರಿಯವಾಗಿವೆ.